ಸರಿ, ಹೋಗಿ ಬರ್ತೀನಿ. ಇದು ಗಾಡಿ ವಾಶ್ ಮಾಡಿಸ್ತೀನಿ, 220.
ಲೂಸ ನೀನು.
ಏಕೆ?
ಈಗ ಹೇಳ್ತಾ ಇಲ್ವಾ ಬೇಡ ಅಂತ?
ಬಿಡಮ್ಮ, ಅದು ಕ್ಲೀನಾಗಿ ವಾಶ್ ಮಾಡ್ಸಿದ್ರೆ ಕ್ಲೀನಾಗಿ ಎಲ್ಲ ಹೋಯ್ತದೆ. ಬಾರ ಸರ್, ಇಲ್ಲಿ ಕುತ್ಕೊಳ್ಳೋ. Hey guys, welcome back to new vlog. Dance practice ಎಲ್ಲ ಅಂದ್ರೆ ಎಲ್ಲ ಮುಗೀತು ಗುರು, ಡ್ಯಾನ್ಸ್ ಮುಗೀತು, ಎಲ್ಲ ಫಂಕ್ಷನ್ ಎಲ್ಲ ಮುಗ್ದಿ ಒಂದು 2 ದಿನ ಆಗೈತೆ. ಈ 2 ದಿನದಲ್ಲಿ ಏನೋ ಒಂಥರ ಬೇಜಾರು ಗುರು, ಏನೋ ಮಿಸ್ಸಿಂಗು. ಅಂದ್ರೆ ಇಡೀ ಒಂದ್ ವೀಕು ಕಂಟಿನ್ಯೂಸ್ ಜಾಸ್ತಿ ಮನೇಲೇ ಇರ್ತಿರ್ಲಿಲ್ಲ. ಎನಿ ಟೈಮ್ ಬರೀ ಅಲ್ಲಿ ಡ್ಯಾನ್ಸ್ ಕ್ಲಾಸಲ್ಲೇ ಇದ್ಬಿಟ್ಟು ಬರೀ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್. ಅದು ಬೇರೆ ಇವಾಗ ನಾನು 220 ಬೇರೆ ಫುಲ್ಲು ಧೂಳಾಗಿ ಕೂತೈತೆ. ಅದ್ರಜ್ಜಿ ವರ್ಷನ ಅನ್ಕಂಡೆ, ನಾನೇ ತೊಳೆಯೋಣ ಅನ್ಕಂಡೆ, ಬಟ್ ಅಷ್ಟು ಹೋಗಲ್ಲ ಅಂತ ಅನ್ಸ್ತು. ಸೊ ಅದಕ್ಕೆ ಒಂದ್ಸಲ ವಾಶ್ ಮಾಡಿಸಿದ್ರೆ ಬೆಸ್ಟು ಅನ್ಕಂಡೆ ಗೈಸ್. ಧೂಳು, ಮಣ್ಣು, ಕೆಸರು ಎಲ್ಲ ಆಗೈತಪ್ಪ. ಗೈಸ್, ಇವಾಗ ನೋಡಿ ಬೈಕ್ ಎಷ್ಟು ಪಳಪಳ ಅಂತ ಐತೆ. ಆಕ್ಚುಲಿ ಇವಾಗ ಬೈಕನ್ನ ಅಲ್ಲಿ ಹೊರಗಡೆ ನಿಲ್ಸಿಲ್ಲ, ಇಲ್ಲೇ ಒಳಗಡೆನೆ ನಿಲ್ಸಿದೀನಿ. ಏನಕ್ಕಂದ್ರೆ ಅಲ್ಲಿ ನಿಲ್ಸಿದ್ರೆ ಸುಮ್ಮನೆ ಧೂಳೆಲ್ಲ ಬಂದು ಕೂರುದ್ ಗುರು. ಇಲ್ಲಿ ಟ್ಯಾಂಕ್ ಮೇಲೆ, ಇಲ್ಲೆಲ್ಲ ಮಾಸ್ಕ್ ಮೇಲೆಲ್ಲ ಧೂಳು ಕೂರುತ್ತಾ, ಸೊ ಅದಕ್ಕೆ. ಗೈಸ್, ನಮ್ಮಮ್ಮ ಇದು ಡೇಸಿ ಪಿಜ್ಜಾ ಮಾಡ್ತವ್ರೆ ಗೈಸ್, ಪಿಜ್ಜಾ, ಎಗ್ ಪಿಜ್ಜಾ ಮಾಡ್ತವ್ರೆ. ಹಂಗೇನು ಅನ್ಕೊಳಕ್ ಹೋಗ್ಬೇಡಿ ಗೈಸ್, ಇದು ಓಟ್ಸ್ ಆಮ್ಲೆಟ್. ಅದೇನೋ ಗೊತ್ತಿಲ್ಲ, ಸ್ವಲ್ಪ ಹೊಟ್ಟೆ ಸೀತಿತ್ತು, ಅದಕ್ಕೆ ಕರೆಕ್ಟಾಗಿ ಆ ಹೊಟ್ಟೆ ಸೀತಾ ಇರ್ಬೇಕಾದ್ರೆ ಒಂದು ರೀಲ್ಸ್ ಬಂತು, ಓಟ್ಸ್ ಆಮ್ಲೆಟ್. ಅದು ರೆಸಿಪಿ ನಮ್ಮ ಅಮ್ಮಂಗೆ ತೋರಿಸ್ದೆ, ಪಟ್ ಅಂತ ಮಾಡ್ಕೊಟ್ಟವ್ರೆ. ಇನ್ನೂ ಮಾಡ್ಕೊಟ್ಟಿಲ್ಲ, ಬೇಯಿಸ್ತವ್ರಪ್ಪ.
ಆಯ್ತಲ್ಲ ಈಗ.
ಗೈಸ್, ಓಟ್ಸ್ ಆಮ್ಲೆಟ್ಟು ಎಷ್ಟು ಸಕ್ಕದಾಗೈತೆ ಅಂದರೆ ನಂಗಂತೂ ಸಖತ್ ಇಷ್ಟ ಆಯ್ತು ಗೈಸ್. ಅಮ್ಮ, ಇದ್ರದ್ದು ರೆಸಿಪಿ ಹೇಳಮ್ಮ, ಅಂದರೆ ಏನೇನು ಹಾಕ್ತೆ?
ಈರುಳ್ಳಿ, ಟೊಮೊಟೊ, ಉಪ್ಪು, 2 ಮೊಟ್ಟೆ, ಖಾರ ಹುಡಿ.
ಮೆಣಸಿನ್ಕಾಯಿ ಹಾಕಿಲ್ವಾ? ಹಾಕೋದಲ್ವಾ?
ಖಾರ ಹುಡಿ ಹಾಕ್ತು.
ಓ, ಖಾರ ಹುಡಿ ಹಾಕ್ತಾ? ಇದು ಎಷ್ಟು ಬೌಲ್ ಓಟ್ಸು ಅದು?
1 ಕಪ್ಪು.
1 ಕಪ್ ಓಟ್ಸು, ಮೊಟ್ಟೆ 2.
2 ಮೊಟ್ಟೆ.
ಈರುಳ್ಳಿ ಎಷ್ಟು ಹಾಕ್ತೆ?
ಈರುಳ್ಳಿ ಒಂದು ಸಣ್ಣದು, ಮೀಡಿಯಂ ಸೈಜು. ಟೊಮೊಟೊ ಒಂದು ಮೀಡಿಯಂ ಸೈಜು.
ಅಮ್ಮ, ಚಿಕನ್ ಪೀಸ್ ಮೀಡಿಯಮ್ ಇರಲ್ಲ, ಹೆಂಗಿರ್ಲಿ? ಮೀಡಿಯಮ್ಮಾ? ಗೈಸ್, ನಮ್ಮಮ್ಮ ಹೋಗಿ ಚಿಕನ್ ತಗೊಂಡ್ ಬಾ ಅಂತ ಹೇಳಿದ್ರು. ಏನೋ ಚಿಕನ್ ಅಲ್ಲಿ ಏನೋ ಫ್ರೈ ಗೀ ಏನೋ ಮಾಡ್ಬೋದು. ಅಮ್ಮ, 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 ಎಷ್ಟೊತ್ತು?
ಒಬ್ಳೆ ಇರ್ತೀನಿ ಬಾ.
ಆ?
ಕಳ್ಳರುಗಳ ಕಾಟ ಅಂತೆ ಕಣಪ್ಪ.
ಅಲ್ವಾ, ನಮ್ಮ ಹಾಸನದಲ್ಲಿ ಅದು ಬೇರೆ ಶುರು ಆಗೈತೆ ಗೈಸ್, ಕಳ್ಳರುಗಳ ಕಾಟ. ಅದಕ್ಕೆ ಡೋರ್ ಎಲ್ಲ ಲಾಕ್ ಮಾಡ್ಕೊಂಡಿರಪ್ಪ, ಯಾರು ಡೋರ್ ಹಂಗೆ ಓಪನ್ ಏನೋ ಮಾಡ್ಬಿಡಿ, ಹಂಗೆ ನುಗ್ಗಿ ಹಂಗೆ ಕಳ್ತನ ಮಾಡಿ ಹೋಯ್ತಾರಂತೆ ಅಂತ. ನೋಡಿ, ಇವಾಗ ನಮ್ಮಪ್ಪ ಫೋನನ್ನೇ ಬಿಟ್ಟೋಗಾರೆ, ಈಗ ಹೊರಗಡೆ ಹೋಗೋರೆ, ಫೋನೇ ಬಿಟ್ಟೋಗೋರು ಗೊತ್ತಾ. ಇವಾಗ ಚಿಕನ್ ಅಲ್ಲಿ ಏನಮ್ಮ ಮಾಡ್ತೀಯಾ?
ಅದೇ ಚಿಕನ್ ಯಾವ್ದದು? ಸುಕ್ಕ, ಚಿಕನ್ ಸುಕ್ಕ ಗೈಸ್. ಅದು ನಾನು ಆ್ಯಕ್ಚುಲಿ ಕರೆಯೋದು ಚಿಕನ್ ಸುಕ್ಕ ಅಂತ, ಆದರೆ ನಮ್ಮ ಅಪ್ಪ ಕರೆಯೋದು ಅದನ್ನ ಚಿಕನ್ ಪಲ್ಯ ಅಂತಾರೆ ನಮ್ಮಪ್ಪ. ಅದೇ ಕಾಯಿ ತುರಿ ಹಾಕಿ ನಮ್ಮಮ್ಮ ಮಾಡ್ತಾರೆ, ಅದು ಸಖತ್ತಾಗಿರುತ್ತೆ. ಅದೇ ಸಾಂಬಾರ್ ಸಪ್ರೇಟು, ಪೀಸ್ ಮಾತ್ರ ಫುಲ್ ಸಪ್ರೇಟ್ ಹಂಗೆ. ಗೈಸ್, ಮನೆ ಹತ್ರಕ್ಕೆ ನಮ್ಮ ರಾಘಣ್ಣ ಬಂದವನೆ ಗೈಸ್, ಆಫ್ಟರ್ ಲಾಂಗ್ ಟೈಮ್. ಈ ಡ್ಯಾನ್ಸ್ ಇರೋದ್ರಿಂದ ಗೈಸ್, ಈಗ ಲಾಸ್ಟ್ ವೀಕಿಂದ ಈ ಡ್ಯಾನ್ಸ್ ಎಲ್ಲ ಇರೋದ್ರಿಂದ ಕ್ಲೀನಾಗಿ ಮನೇಲೂ ಕ್ಲೀನಾಗಿ ವ್ಲಾಗು ಮಾಡೋಕ್ಕಾಗ್ತಿರ್ಲಿಲ್ಲ. ಜೊತೆಗೆ ನಮ್ಮ ರಾಘು ನಮ್ಮ ಬೇಬಿನ ತೋರ್ಸಕ್ಕೂ ಆಗ್ತಿರ್ಲಿಲ್ಲ. ಸೊ ಈಗ ಡ್ಯಾನ್ಸ್ ಎಲ್ಲ ಮುಗೀತು, ನಮ್ಮ ಬೇಬಿನೂ ಮನೆ ಹತ್ರಕ್ಕೆ ಬಂದಿದ್ದಾನೆ. ಏನಾದ್ರು ಹೇಳ್ತೀಯಾ ಬೇಬಿ?
No baby.
ಕಂದ, ಏನಾದ್ರು ಹೇಳು ಕಂದ. ಈಗ ಕ್ಯಾಮ್ರಾ ಇಟ್ಕೊಂಡಿರೋದು ನಮ್ಮ ಶರತ್. ಅವನೇನೋ ತೋರ್ಸಂಗಿಲ್ವಂತೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕ್ರಿ ಶರತ್ ತೋರ್ಸಂಗಿಲ್ಲ? ಚಲೋ ಹೋಗೋಣ.
ಹೋಗೋಣ.
ಚಲೋ. ಆಂಟಿ, ಪಾನಿಪುರಿ. ಗಾಯ್ಸ್, ಕಷ್ಟಪಟ್ಟು ಕ್ಯಾಮ್ರಾ ಆ್ಯಂಗಲನ್ನು ಸೆಟ್ ಮಾಡ್ತಿದ್ದೀನಿ. ಏನಕ್ಕಂದ್ರೆ ನಮ್ಮ ಶರತ್ತನ್ನು ತೋರ್ಸಂಗಿಲ್ಲ ಅದಕ್ಕೆ. ಏಯ್ they darling, ಬರ್ರಿ ದಯಾ, ಎಷ್ಟು ದಿನ ಆಗಿತ್ತು ವ್ಲಾಗಿಗೆ ಬಂದು.
ಏನಿಲ್ಲ, ಬಂದಿದ್ವಲ್ಲ.
ಬಾ ಹಂಗೆ ಕರಲ್ಲಿ ಕುತ್ಕ.
ನೀ ಬರಲ್ಲ.
ಏ ಬಾದಯ, ಏ ಬಾದಯ, ಅದೇನು ಓದ್ಕೋಬೋದು ಬಾ.
ಏನ್ ಓದ್ಕೊಳ್ಳೋದು?
ನೀವು ಡೈಲಿ ಓದ್ತಿರಲ್ಲ.
ಏ ಇಲ್ಲಪ್ಪ.
ಟಾಪರ್ ಗೈಸ್, ನಮ್ ದಯಾನಂದ್ ಟಾಪರ್.
ಇಲ್ಲ, ಬರೀ ಸುಳ್ಳು, ನಾವೇ ಟಾಪರ್ಸ್.
ಮತ್ತೆ ಕಾಫಿ ಟೀ ಯಾವಾಗ ಬಂದೆ ಊರಿಂದ?
4:30.
4:30ಗೆ ಬಂದೆ. ಬೆಳಗ್ಗೆ ಎಷ್ಟು ಗಂಟೆ ಹಂಗೆ ಹೋಗಿದ್ದೆ?
ನೀ EVS ಹೇಳ್ತಿರೋದು.
ನೆನ್ನೆನೆ ಹೋಗಿದ್ದ. ಅವ್ನು ಶರತ ಬತ್ತಾನೆ ಏನು?
ಬೇರೆ ಟೀಮ್, ನೀನೇ ಬೇರೆ ಟೀಮ್.
ಶರತ ಬತ್ತವನ?
ಶರತ ಬತ್ತಲ್ಲ.
ಬರ್ತಿಲ್ಲ. ಗೈಸ್, ನಮ್ ಶರತ್ತು ಇವತ್ತು ಮ್ಯಾಕ್ಸ್ ಫಿಲಮ್ ನೋಡ್ಕೊಬಿಟ್ಟು ಬಂದವನೆ ಗೈಸ್. ಫಸ್ಟ್ ಡೇ ಫಸ್ಟ್ ಶೋನಾ? Second show. ಹೆಂಗಿತ್ತಪ್ಪ ಮ್ಯಾಕ್ಸ್?
ಮ್ಯಾಕ್ಸ್ ಪರವಾಗಿಲ್ಲ.
ಪರವಾಗಿಲ್ಲ. ಮ್ಯಾಕ್ಸಿಮಮ್ ಥರ ಇತ್ತಾ ಅಥವಾ ಮಿನಿಮಮ್ ಥರ ಇತ್ತಾ? ಹೇಳ ಕ್ಲೀನಾಗಿ.
ಪರವಾಗಿಲ್ಲ.
ಪರವಾಗಿಲ್ಲ. ಒಟ್ನಲ್ಲಿ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ ಅಂತೀಯ.
ಪ್ರಿಯಾರಿಟಿ ಕನ್ನಡಕ್ಕೆ ಕೊಡೆಯಪ್ಪ ಫಸ್ಟ್.
ಗೈಸ್, ಮ್ಯಾಕ್ಸ್ ಯಾರ್ಯಾರು ನೋಡಿದೀರಾ ಕಮೆಂಟ್ ಮಾಡಿ ಗೈಸ್, ಫಿಲಮು ಹೆಂಗೈತೆ ಅಂತ. ನೋಡಿ ನೋಡಿ, ಸಾಂಗ್ ಹಾಕಿದ್ರು ರೀಲ್ಸ್ ಕೇಳ್ಸ್ಕೊಂಡ್ ಕೂತವನೆ.
ಕೇಕ್ ಕೊಡ್ತಾರಂತೆ.
ಗೈಸ್, ಇವತ್ತು ಕ್ರಿಸ್ಮಸ್ ಕರೆಕ್ಟ್ ಅಂತ ನಾನು ವಿಶ್ ಮಾಡೋದೇ ಮರ್ತೆ ಗೈಸ್. ಯಾರ್ಯಾರು ಕ್ರಿಶ್ಚಿಯನ್ಸ್ ಯಾರಾದರೂ ನೋಡ್ತೀರ ನನ್ನ ವ್ಲಾಗ್ಸು, ಎಲ್ರಿಗೂ Merry Christmas and a Happy New Year, guys. ನಮ್ಮ ಶರತ ಬಾಯ್ಲಿ ಊಟಕ್ಕೆ ಹೋಗೋಣ ಅಂತಾನೆ ಚರ್ಚ್ ನೋಡಿ.
Happy New Year.
Guys, ನೋಡಿ ಇಲ್ಲಿ ಶರತ ಇಲ್ಲಿ ಬಂದು ಹುಚ್ಚ ಹೋಯ್ತವನೆ. ಅದು ಸಾಂಗ್ ಸಾಂಗ್ ಹಾಕೊಂಡೆ. ಹಾ.
ಇಲ್ಲಿ ನಮ್ಮ ಮಾಮೂಲಿ ಸ್ಪಾಟ್, ನಮ್ಮ ಸ್ಕ್ವೇರ್ ಕೆರೆ ಸ್ಪಾಟ್ ಹತ್ರಕ್ಕೆ ಬಂದಿದೀವಿ. ಎಷ್ಟು ಸಕಲಾಗೈತೆ ಅಂದ್ರೆ ಟೈಮು ಕರೆಕ್ಟಾಗಿ 8 ಗಂಟೆ ಆಗೈತೆ. ಒಳ್ಳೆ ಫೀಲು ಗುರು ಮಾತ್ರ. ಎಷ್ಟೊತ್ತಿನಲ್ಲಿ ಇಲ್ಲಿ ಬಂದ್ರೆ ಒಳ್ಳೆ ಫೀಲು. ನಮ್ ಶರತ ಅವ್ನ್ ಲವರ್ ಜೊತೆ ಮಾತಾಡ್ತಾನೆ
ಈಗ ನಾಳೆ
ನೋಡಿ. ಕಮಿಟ್ ಆದ್ರೆ ಇಷ್ಟೇ, ಫೋನಲ್ಲೇ ಜೀವನ ಕಳಿಬೇಕು. ಬರ್ಲಾ ಬರ್ಲಾ, ಕುಣಿಲ್ಲ ತಿಗ ಒಂದ್ಸಲ ಕುಣಿಲ್ಲ ನೋಡೋಣ.
ವಿಡಿಯೋದಲ್ಲಿ ಬರಲ್ಲ ಕಣ ಅವೆಲ್ಲ ಸ್ಟೆಪ್ಸ್.
ಶುರುವಾಗುತ್ತೆ ಫುಲ್.
ಸೌಂಡು ಕೊಟ್ಟು ನೋಡು.
ಸಾಲವ ತಕ್ಕೊಂಡು ಸದಾ ಆಸ್ತಿ ಅವರಿಂದಾನೇ ಜಾಸ್ತಿ ಆಸ್ತಿ.
ದೇಶದ ಅವರಿಂದ ಗೌರ್ಮೆಂಟಿಗೆ ಲಾಭ ಜಾಸ್ತಿ. Bye bro, handsome.
Bye bro.
Low low, ಇವಾಗ ಕರೆಕ್ಟ್ ಕಾಣ್ತಿತ್ತೆ ನಿಜ ಕಣ್ಲಾ.
Fine, off ಮಾಡು. ಇವತ್ತು ತಕೊಂಡ್ ಆಂಟಿ ಏನಂದ್ರೆ ಗೊತ್ತಾ?
ಏನಂದ್ರು?
ನಿನ್ನ ನೋಡ್ದೆ ಯಾರಂಗ್ ಮಾಡ್ಬಿಟ್ಟಾರಲ್ಲಪ್ಪ ಅಂತಾರೆ.
ಏನ್ ನಿಮ್ ಮಗ್ಳನ್ ಕೊಟ್ಟು ಮದ್ವೆ ಮಾಡ್ತೀರ ಅನ್ಬೇಕಿತ್ತು.
ಮಗ್ಳೇ ಕೊಡಕ್ಕೆ. ಸರಿ, ಬಾಯ್ ಬಾಯ್.
ಸರಿ, ಬಾಯ್.
ಬಾಯ್.
ಗೈಸ್, ಆಕ್ಚುಲಿ ಇವತ್ತು ನಮ್ಮಮ್ಮ ಮನೇಲಿ ಚಿಕನ್ ಮಾಡಿದ್ರಲ್ಲ, ಅದಕ್ಕೆ ನಮ್ಮ ರಾಘು ಮತ್ತೆ ನಮ್ಮ ಶರತ್ ನಂಗೆ ಊಟಕ್ಕೆ ಕರೆದೆ. ಚಿಕನ್ ಅಲ್ಲಿ ಇದು ಮಾಡೋರು ನೋಡಿ ಇಲ್ಲಿ, ಚಿಕನ್ ಸುಕ್ಕ. ಶರತ್, ಹೆಂಗೈತ್ರಿ ವೆಜ್ ಸಾಂಬಾರು?
ವೆಜ್ ಸಾಂಬಾರು ಖಾರ ಖಾರ.
ಖಾರ ಖಾರ. ಗೈಸ್, ನಮ್ಮ ಶರತ್ತು ಮುದ್ದೆ ಜೊತೆಗೆ ವೆಜ್ ಸಾಂಬಾರು ತಿಂತಾನೆ. ಒಂದೆರಡು ಪೀಸ್ ತಿನ್ನೊಂದೇ, ಹ್ಞೂ ತಿಂತಿಲ್ಲ ಅಪ್ಪ.
ನಿಜಲ್ಲೂ ವಿಡಿಯೋ ಮಾಡ್ತಾ ಇದೆಯಾ?
ಒಂದೆರಡು ಪೀಸ್ ತಿನ್ಲಾ? ತಾಳ ತಿನ್ಲೇ ಇಲ್ಲ.
ಏ, ಹಮಾರಾ ಕಾರ್ಡ್ ಕಲೆ ಮೇ ಕರೆ ನೈ.
ಗೈಸ್, ನಂದು ಮತ್ತೆ ರಾಗುದು ಊಟ ಆಗೈತೆ ಗೈಸ್, ಆಯ್ತಾ? ನಮ್ ಶರತ ಇನ್ನೂ ಊಟ ಮಾಡ್ತಾನೆ ಅವನೇ, ಫೋನ್ ಇಟ್ಕೊಂಡ್ ನೋಡ್ತಾನೆ ಅವನೇ, ಊಟ ಮಾಡ್ತಾನೆ ಅವನೇ. ತಡಿಲ್ಲ, ಸೌಂಡ್ ಕಡಿಮೆ ಕೊಡ್ಲೇ ಇಲ್ಲಿ. ನಮ್ ಶರತ್ಂಗೇನೋ ಗೈಸ್, ನಮ್ ಶರತ್ಂಗೆ ಏನೋ ಫುಲ್ ಖಾರ ಆಗೈತಂತೆ. ಅದಕ್ಕೆ ನೋಡಿ ಇಲ್ಲಿ ಚಿಚ್ಚಿ ಹೆಂಗ್ ಬಿಟ್ಟವನೆ ಅಲ್ಲಿ. ಲೋ, ಚಿಚ್ಚಿ ತಿನ್ನೋ ಶರತ್, ಶರತ್ ಚಿಚ್ಚಿ.